ಮನುವಿಕಾಸ ಸ್ವಯಂ ಸೇವಾ ಸಂಸ್ಥೆಯು ಸಿಎಂಎಸ್ ಫೌಂಡೇಶನ್ನ ಸಹಯೋಗದೊಂದಿಗೆ ಕೊರ್ಲಕಟ್ಟಾದ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಗ್ರಾಮೀಣ ಮಹಿಳೆಯರಿಗಾಗಿ ಒಂದು ದಿನದ ಸುಸ್ಥಿರ ಕೃಷಿ ತರಬೇತಿಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮನುವಿಕಾಸ ಸಂಸ್ಥೆಯ ಯೋಜನಾ ಉಪನಿರ್ದೇಶಕ ಅಶ್ವಥ್ ನಾಯ್ಕ್ ಮಾತನಾಡಿ, ಸಂಸ್ಥೆಯ ಇಪ್ಪತ್ಮೂರು ವರ್ಷಗಳಿಂದ ಗ್ರಾಮೀಣ ಸಮುದಾಯದ ಮಹಿಳೆಯರು ಮತ್ತು ಸಣ್ಣ ರೈತಾಪಿ ಕುಟುಂಬಗಳಿಗೆ ರೂಪಿಸಿರುವ ಕಾರ್ಯಯೋಜನೆಗಳ ಮಾಹಿತಿಯನ್ನು ನೀಡಿದರು. ಸಂಸ್ಥೆಯು ಈಗಾಗಲೇ ಅವಸಾನದ ಅಂಚಿನಲ್ಲಿರುವ ಮುನ್ನೂರ ಹತ್ತು ಕೆರೆಗಳ ಪುನರುಜ್ಜೀವನ, ನಾಲ್ಕು ಸಾವಿರಕ್ಕೂ ಹೆಚ್ಚು ಕೃಷಿ ಹೊಂಡಗಳ ನಿರ್ಮಾಣ, ಮೂರು ಸಾವಿರಕ್ಕೂ ಹೆಚ್ಚು ಸ್ವಸಹಾಯ ಸಂಘಗಳನ್ನು ರಚಿಸಿದೆ. ಕರ್ನಾಟಕದ ಐದು ಜಿಲ್ಲೆಗಳಲ್ಲಿ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಮಾತನ್ನು ಹೇಳ್ತೀನಿ, ನಿಮ್ಮಲ್ಲಿ ನಿಮ್ಮೂರಿಗೆ ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು ಬರ್ತಾರೆ, ಸಾಕಷ್ಟು ಜನ ಬರ್ತಾರೆ. ಅಂದ್ರೆ ಯಾರು ನಮ್ಮ ಅಭಿವೃದ್ಧಿಗಾಗಿ, ಯಾರು ನಮ್ಮ ಏಳಿಗೆಗಾಗಿ ಕೆಲಸ ಮಾಡ್ತಿದ್ರು ಅನ್ನೋದನ್ನ ನೀವು ತಿಳ್ಕೊಬೇಕು. ನಾವು ಸಾಕಷ್ಟು ಜನ ನಮ್ಮ ತಾಯಂದಿರು ಇದ್ದೀರಿ, ನೀವು ಸಾಕಷ್ಟು ಸಂಘಗಳಿದ್ದೀರಿ. ಬೆಳಗ್ಗೆ ಏಳು ಗಂಟೆಗೆ ಓಪನ್ ಆದ್ರೆ ಸಂಘದಲ್ಲೂ ಇದ್ದೀರಿ, ರಾತ್ರಿ ಹತ್ತು ಗಂಟೆಗೆ ಮೀಟಿಂಗ್ ಮಾಡುವಂತ ಸಂಘದಲ್ಲೂ ಕೂಡ ಇದ್ದೀರಿ, ಇದ್ದೀರಾ? ಇಷ್ಟೆಲ್ಲ ಜನ ಇದ್ದಾಗ ನಿಮ್ಗೆ ಯಾರು ಕೂಡ ಇಂಥ ಒಂದು ತರಬೇತಿಗಳನ್ನ ಇರುವಂತ ಸಂಘದಲ್ಲಿ ಆಯೋಜನೆ ಮಾಡಿದ್ರ? ಯಾರು ಅಟೆಂಡ್ ಆಗಿದ್ದೀರಾ? ಸುಸ್ಥಿರ ಕೃಷಿ ಆಗಿರ್ಬೋದು.
ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ನಿವೃತ್ತ ಕೃಷಿ ಅಧಿಕಾರಿ ಎಸ್ ಡಿ ಬಳಿಗಾರ್ ಮಾತನಾಡಿ, ತನ್ನ ಮೂಲ ಅಸ್ತಿತ್ವವನ್ನು ಉಳಿಸಿಕೊಂಡು ನಿರಂತರವಾಗಿ ಮಾಡುವ ಕೃಷಿಯನ್ನು ಸುಸ್ಥಿರ ಕೃಷಿ ಎನ್ನಬಹುದು. ಒಂದು ಬೆಳೆ ಚೆನ್ನಾಗಿ ಬೆಳೆಯಲು ಹದಿನಾರು ರೀತಿಯ ಪೋಷಕಾಂಶಗಳ ಅಗತ್ಯತೆ ಇದೆ. ಕೊಟ್ಟಿಗೆ ಗೊಬ್ಬರ ಮತ್ತು ಹಸಿರೆಲೆ ಗೊಬ್ಬರದಂಥ ಪರಿಕರಗಳ ಮೂಲಕ ಸಮಗ್ರ ಸುಸ್ಥಿರ ಕೃಷಿ ಸಾಧ್ಯ ಎಂದರು. ಮಲ್ಲಿಕಾರ್ಜುನ್ ಸಿ ಹಿರೇಮಠ್ ಮಾತನಾಡಿ, ಸುಸ್ಥಿರ ಕೃಷಿಯಲ್ಲಿ ಬೆಳೆಗಳಿಗೆ ಬೇಕಾದ ಪೋಷಕಾಂಶಗಳನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ನೀಡಿದರೆ ಮಾತ್ರ ಉತ್ತಮ ಇಳುವರಿ ಪಡೆಯಬಹುದು. ರೈತ ಸಮುದಾಯದಲ್ಲಿ ಸಂಘಟನೆಯ ಕೊರತೆಯಿಂದ ಸಮಗ್ರ ಪ್ರಮಾಣದಲ್ಲಿ ಸುಸ್ಥಿರ ಕೃಷಿ ಹಿಂದುಳಿಯಲು ಮುಖ್ಯ ಕಾರಣವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾಳಂಜಿ, ಮರಗುಂಡಿ, ಕಾಯಿಗುಡ್ಡೆ, ಗೋಣ್ಘಟ್ಟ, ಸಂತೋಳ್ಳಿ ಗ್ರಾಮಗಳ ಐವತ್ತಕ್ಕೂ ಹೆಚ್ಚು ಗ್ರಾಮೀಣ ಮಹಿಳೆಯರು ಪಾಲ್ಗೊಂಡು ಸುಸ್ಥಿರ ಕೃಷಿಯ ಬಗೆಗೆ ತಮಗಿರುವ ಗೊಂದಲಗಳನ್ನು ಬಗೆಹರಿಸಿಕೊಂಡರು. ಕೋರ್ಲಕಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಲಾ ಚೆನ್ನಯ್ಯ, ಪ್ರಗತಿ ಮಿತ್ರ ಸೌಹಾರ್ದ ಸಹಕಾರಿ ಸಂಘದ ಅಧಿಕಾರಿ ಮಾರುತಿ ಆರ್ ಸೇರಿದಂತೆ ಮನುವಿಕಾಸದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Nudisiri news desk, Sirsi.